ಅಲ್ಲ ವಿರೋಧ ಪಕ್ಷದವರು ಆರೋಪ ಮಾಡ್ತಕ್ಕಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಗಲಾಟೆ ಆಗಿರ್ತಕ್ಕಂಥದ್ದು ಇದು ನಿಜಕ್ಕೂ ಒಳ್ಳೆಯದಲ್ಲ ಸಾಮಾನ್ಯ ಸಚಿವರು ಹೋಮ್ ಮಿನಿಸ್ಟರು ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದರೆ ನಾನು ಭಾವಿಸ್ತಾ ಈಗ ರಾಜೀನಾಮೆ ಕೊಡುಗೆ ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿದ್ದಂಗೆ ಅದೇ ಅದೇಳ್ದನಲ್ಲ ರೈಲ್ವೆ ಮಿನಿಸ್ಟ್ರುಗಳು ಈಗ ಸುಮ್ಮನೆ ಉದಾಹರಣೆ ಹೇಳ್ತೀನಿ ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರ ಈಗ ಸಿ ಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ ಸಿಬಿದು ನಮ್ಮ ಗೌರ್ಮೆಂಟ್ ಆಫೀಸರ್ಸ್ ಇನ್ವೋಲ್ಡ್ ಇನ್ ಮಲ್ಟಿಪಲ್ ಕಂಪನೀಸ್ ಅಂತ ಹೇಳಿದ್ರೆ ಈ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರ ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಇದು ಏನಕ್ಕೆ ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಅದನ್ನ ನೀವು ಅಲ್ಲ ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡಕ್ ಬರೋದಲ್ಲ ಘಟನೆ ಖಂಡಿಸ್ತೀವಿ ಸೊ ಇಂಥ ಘಟನೆ ಯಾವತ್ತು ಯಾವಾಗಲೂ ಆ ರಾಜ್ಯದಲ್ಲಿ ಆಗಿರಲಿ ನಮ್ಮ ರಾಜ್ಯದಲ್ಲಿ ಅಂತೂ ಆಗ್ಲೇಬಾರ್ದಂತ ನನ್ನ ವಾದ ಸ್ವಲ್ಪ ಅಲ್ಲ ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತದೆ ಕೆಲವು ಟೈಮ್ ಇವನ್ ಇಫ್ ಯಾವ್ ಟೇಕನ್ ಮುಂದೆ ಜಾಗೃತಿ ತಗೊಂಡಿದ್ರು ಕೂಡ ಇಂತ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಾಧ್ಯ ಇದಾವೆ ಎಲ್ಲ ಕಡೆ ಆಗ್ತವೆ ಇದೇನು ಇಲ್ಲ ಅಂತಲ್ಲ ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು ನಾವು ಮಾಡಬಾರ್ದು ಅಲ್ಲ ಇಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ಈಗ ಏನಾಗಿದೆ ಇಡಿ ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋದ್ರೆ ನೀವು ಕೇಳಿಸ್ಕೊಳಲ್ಲ ಮೂರು ಸಾವಿರ ಮೇಲೆ ಇಡಿ ಚಾರ್ಜ್ ಶೀಟ್ ಇದ್ದಾವೆ ಯಾವಾಗ ನಾವು ಓದ್ಕೊಂಡಿದ್ರೆ ಏನಾಗ್ಯಾವ ಅಂತ ಹೇಳಿ ಮತ್ತೆ ಏನಾಗೈತೆ ಅಲ್ಲ ಇಡಿ ಚಾರ್ಜ್ ಶೀಟ್ಗಳು ಆಗಿರ್ತಕ್ಕಂಥದ್ದು ಇಡೀ ಮೂರು ಸಾವಿರ ಜನ ಭಾರತ ದೇಶದಲ್ಲಿ ಏನಾಗಿದೆ ಎಷ್ಟು ಕನ್ವಿಕ್ಷನ್ ಆಗಿದೆ ಇದು ಇಡಿ ಏನಾಗಿದೆ ಅಂತಂದ್ರೆ ಕೇವಲ ರಾಜಕೀಯಕ್ಕೆ ಉಪಯೋಗಿಸ್ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾನೆ ಇದೆ ಇನ್ನು ಮುಂದೆ ನಮ್ದು ಕೂಡ ಎಸ್ಐಟಿ ತನಿಖೆ ಇದೆ ಬರುತ್ತೆ ಐ ತನಿಖೆ ಇದೆ ಬರುತ್ತಲ್ಲ ಬಂದು ನಾಳೆ ಗೊತ್ತಾಗುತ್ತೆ ಇವರು ಅಲ್ಲ ಅವರು ಟ್ರೈ ಹೇಳಿ ಈಗ ಅವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ ಈ ತರದ ಇಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಒಂದು ಹೈಕೋರ್ಟ್ನಲ್ಲ ಹೋಗ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಹೋಗ್ಲಿ ಹೋಗಲಿ ಇಡಿಗಳು ಮೊನ್ನೆ ಸಿಬಿಐ ನೋರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗಿ ಅಲ್ಲ ಕೋಟೆ ಕೇಳ್ತಾ ಇದ್ದ ಏನ್ ಮಾಡ್ಬೇಕಂತ ಹೇಳಿ ಇಂಥವ್ರು ಹೇಳ್ಕಂತ ಕುಂದ್ರಣ ಇಂಥ ನೀವು ಮುದ್ದೆ ಗಟ್ಟಿಯಾಗಿ ಆಗಿತ್ಕೊಂಡ್ ಕೇಳ್ರಿ ಬಿಜೆಪಿ ಒಬ್ರು ಉತ್ತರ ಕೊಡೋದಲ್ಲ ಮತ್ತೆ ಅಲ್ಲ ಬಿಜೆಪಿ ಕೇಳ್ರಿ ಸಿಬಿಐ ನವ್ರ ಮೊನ್ನೆ ಬೇಲ್ ಕೊಡ್ಬೇಕಾ ಬೇಲ್ ಕೊಡ್ ಬೇಲ್ ಹೋಗಿ ಡಿಫೆಂಡ್ ಮಾಡ್ಬೇಕಾನೆ ಕೋರ್ಟ್ ಅಲ್ಲಿ ಒಯ್ತ ಅವ್ನ ನೋಡ್ಕೊ ಅಂತೇನ್ ನಾನು ಹೇಳ್ತಕ್ಕಂಥದ್ದಲ್ಲ ಪೇಪರ್ನಲ್ಲಿ ನಲ್ಲಿ ಬಂದಿರ್ತಕ್ಕಂಥ ವರದಿ ನೋಡಿ ಓದಿರ್ತೀವಿ ಹೇಳಿರ್ತಕ್ಕಂಥದ್ದು ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ ಬಟ್ ಐ ವಾಂಟ್ ಟು ರಿಸ್ಟ್ರಿಕ್ಟ್ ಮೈಸೆಫ್ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರ ರೀ ಕಾಫಿ ಕುಡಿದಿವ್ರಿ ನಾವು ಸತ್ಯ ಜಾರಕಿಹೊಳಿ ಸತ್ಯ ಜಾರಕಿಹೊಳು ಪಿ ಡಬ್ ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು ಅಂಡ್ ಐ ವಾಸ್ ಗೋಯಿಂಗ್ ಟು ಏರ್ಪೋರ್ಟ್ ನಾವು ಅಲ್ಲೇ ಕೂತ್ಕೊಂಡು ಡೋರೆ ಕಾಫಿ ಒಂದು ಕಾಫಿ ಕೊಡಿದ್ವಿ ರಾಜಕೀಯ ರಾಜಕೀಯ ಚರ್ಚೆ ನಮ್ ಬಹಿರಂಗ ಎಲ್ಲಿದ್ರು ಮಾತಾಡ್ತೀವಿ ಬಟ್ ಯಾವ್ದು ಆ ತರದ್ ನೀವೇನು ರಾಜಕೀಯ ಅಂತ ಆ ತರದ್ ಏನ್ ಚರ್ಚೆ ಇಲ್ಲ ಜನರಲ್ ಆಗಿ ಮಾತಾಡಿದೀವಿ ಸಿಎಂ ಹೇಳಿಕೆ ಬೆನ್ನಲ್ಲೇ ನೀವು ಮೀಟಿಂಗ್ ಆ ಬೆನ್ನೆಲೆ ಅಂತಲ್ಲ ಕಾಗಿ ಕುಂದ್ರೂ ಟಂಗಿ ಮುರಿ ಹಾಕು ಅವ್ರು ಹೇಳ ಮೀಟ್ ಆಗೋದಕ್ಕೇನೆ ಈಗ ಮಾಡ್ಲಿರಿ ಏನಾಗಿದೆ ಈಗ ಬಿಜೆಪಿಯಲ್ಲಿ ಏನಾಗಿದೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗ್ತದೆ ಹೆಲ್ತ್ಗೆ ಒಳ್ಳೇದಾಗ್ತದೆ ಮಾಡ್ಲಿ ಅದ್ರ ಬಗ್ಗೆ ಚರ್ಚೆ ಇಲ್ಲ ಈಗ ವಾಲ್ಮೀಕಿಗಳ ಮೂಢಾಗರಣಗಳು ಹಿಡ್ಕಂಡ್ ಇದೇ ಮಾಡ್ತಿದ್ದಾರೆ ಒಂದು ಕೆಳದು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಈ ಆಫೀಸರ್ಸ್ ಪ್ರಾಸಿಕ್ಯೂಷನ್ ಬೇಡ ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ಗಳಿದ್ದಾರೆ ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಏನ್ರಿ ಚೇರ್ಮನ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಯಾಕೆ ಚೇರ್ಮನ್ ಅವಾಗ ಆ ಟೈಮ್ನಿಗೆ ಯಾವ ಗೌರ್ಮೆಂಟ್ ಇತ್ತು ಅವ್ರೇನ್ ಏನು ಇದಾರೆ ಸಿದ್ದರಾಮಯ್ಯರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಂದ್ರೆ ಸಿಎಂ ಯಾರಿದ್ರು ಅವಾಗ ಹೂವಾಸ ಸಿಎಂ ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡಬೇಕಲ್ಲ ಗವರ್ನರ್ ಅಲ್ಲ ಅಧಿಕಾರಿಗಳ ಮೇಲೆ ಅಲ್ಲ ಅದು ಅಲ್ರಿ ಅದು ಸೆಕೆಂಡ್ ರೀ ಫಸ್ಟ್ ನಾವು ಈಗ ನೋಡಿ ನಾವು ಕೇಳಿದ ಪ್ರಶ್ನೆಗೆ ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವು ಆಯ್ತು ನೀವು ಅದೇ ಹೇಳಿ ಕೇಳಿದ್ರೆ ವೈ ಗವರ್ನರ್ ಹ್ಯಾಸ್ ನಾಟ್ ಅಪ್ಲೈಡ್ ಇಸ್ ಮೈಂಡ್ ಐ ಆಮ್ ಆಸ್ಕಿಂಗ್ ಯು ವೈ ಗವರ್ನರ್ ಹ್ಯಾಸ್ ನಾಟ್ ಆನರಬಲ್ ಗವರ್ನರ್ ಹ್ಯಾಸ್ ನಾಟ್ ಅಪ್ಲೈಡ್ ಇಸ್ ಮೈಂಡ್ ಕೇಳ್ಬೇಕಲ್ವ ನೀವು ಬಿಜೆಪಿ ಕೇಳ್ರಿ ಸರ್ ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಕೊಡಬೇಕು ನೂರ ಇಪ್ಪತ್ತೈದು ಸೈಟ್ ಮೇಲೆ ಕೊಡಬೇಕು ಆಮೇಲೆ ಸೈಟ್ ಕೊಟ್ಟವ್ರು ಯಾರು ಸೈಟ್ ಕೊಟ್ಟರು ಯಾರು ಅಧಿಕಾರಿಗಳು ತಾನೆ ಈಗ ಸೈಟ್ ಕೊಡ್ಬೇಕಂದ್ರೆ ಏನು ರೀ ಒಂದು ರೂಲ್ಸ್ ಹೆಂಗಿದೆ ಅವ್ನಿಗೆ ಅರೀತಿ ಇದಲ್ಲೋ ಚೆಕ್ ಮಾಡಬೇಕು ವೆದರ್ ಇಸ್ ಅಲ್ ಲ್ಯಾಂಡ್ ಲೂಸರ್ ಆರ್ ನಾಟ್ ವೆದರ್ ಅಕ್ವಿಷನ್ ಆಗಿದೆಲ್ಲ ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು ಮತ್ತು ಇವರೆಲ್ಲ ಸೈಟ್ ಕೊಟ್ಟು ಇವರೇ ಕೊಟ್ಟು ಇವ್ರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತು ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಮಾಡ್ತೀವಿ ಅಂತಾರಲ್ಲ ಮತ್ತು ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಪಾದಯಾತ್ರೆ ಆಗ್ಬೇಕು ನಂಬರ್ ಒನ್ ನಂಬರ್ ಟು ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗ್ಬೇಕಲ್ಲ ನಮ್ ಮಾದಲ್ಲೂ ಸೊ ಇದಕ್ಕೆ ನೋಡಿದೆ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ರೆ ಇನ್ನೇನಿಲ್ಲ ನಾಲ್ಕೋಟಿ ಈಗ ಬಿಜೆಪಿಯವರು ಮಾಡಿರೋ ಬಿಲ್ಗಳು ಇದಾವಲ್ಲ ಅಂತವೇ ನಾವು ಈಗ ಎರಡು ಲಕ್ಷ ಕೋಟಿ ಹೆಚ್ಚು ಯಾವುದೇ ರೀತಿಯ ಬಿಲ್ ಕೊಡಲಾರಂಗೆ ಟೆಂಡರ್ಗಳು ಟೆಂಡರ್ ಗಳು ಕರೆದು ಹೋಗ್ಬಿಟ್ಟಿದ್ದಾರೆ ಅದನ್ನು ತುಂಬ್ತೀವಿ ಅದ್ರ ಜೊತೆಗೆ ಇವತ್ತೇನು ಇಲ್ಲಿ ಇಂದಿರಾ ಕ್ಯಾಂಟೀನ್ ಬಿಲ್ಗಳಿದೆ ಇದೆ ಅಬ್ಬಿಯಸ್ಲಿ ಗೌರ್ಮೆಂಟ್ ಇದೆ ಕೊಟ್ಟೆ ಕೊಡ್ತದೆ ಕೊಡ್ತೀವಿ ಕೂಡ ಕಷ್ಟ ಬಿಸ್ನೆಸ್ ಬಿಸಿನೆಸ್ ಅಂದ್ರೆ ಸ್ವಲ್ಪ ಕಷ್ಟ ಹೆಚ್ಚು ಕಮ್ಮಿ ಸ್ವತಃ ಆಸ್ಪತ್ರೆಗೆ ಹೋಗಿದ್ರೆ ಇಟ್ಸ್ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಇದೆ ಅದು ಈ ತರ ಸೇಫ್ಟಿ ಆಸ್ಪೆಕ್ಟ್ ನ ಬಿಟ್ಟು ಕಾಂಟ್ರಾಕ್ಟರ್ ಗಳು ಮಾಡಿರ್ತಕ್ಕಂಥದ್ದು ಇದು ಒಂದೇ ಅಲ್ಲ ಬಹಳಷ್ಟು ಜಾಗದಲ್ಲಿ ಆಗ್ತಾ ಇದೆ ಸೊ ಅದು ಸರ್ಕಾರನ ಮುಂಜಾಗ್ರತೆ ವಹಿಸಬೇಕು ಆಮೇಲೆ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕ್ಲಿಕ್ಕೆ ಅದೇನು ಪ್ರಕ್ರಿಯೆ ಇದೆ ಕಾನೂನು ಪ್ರಕ್ರಿಯವಾಗಿ ಮಾಡ್ತೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ